Hello all, welcome back to my channel. ಈ ವಿಡಿಯೋದಲ್ಲಿ ನಮ್ಮ ಮಮ್ಮಿ ಅವ್ರದ್ದು silk sarees, soft silk sarees ಹಾಗೆ ಕಾಟನ್ ಸಿಲ್ಕ್ ಸ್ಯಾರೀಸ್ನ ಕಲೆಕ್ಷನ್ಸ್ನ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಹೀಗೆ 6 ಮಂತ್ಸ್ಗೆ ಒಂದ್ಸತಿ, 3 ಮಂತ್ಸ್ಗೆ ಒಂದ್ಸತಿ ಸಿಲ್ಕ್ ಸ್ಯಾರೀಸ್ ಅಥವಾ ಸಿಲ್ಕ್ ಮೆಟೀರಿಯಲ್ಸ್ ಏನೇನಿರುತ್ತೆ ಅದನ್ನೆಲ್ಲನೂ ನೆರಳಲ್ಲಿ ಒಣಗಾಕ್ತಾರೆ. ಸೊ that ಅದು ಯಾವುದೇ ರೀತಿ ಹಾಳಾಗದೇ ಇರಲಿ ಅಂತ, ಸಿಲ್ಕ್ ತುಂಬ ವರ್ಷಗಳ ಕಾಲ ಚೆನ್ನಾಗಿರಲಿ ಅಂತ ಆ ಥರ ಮಾಡ್ತಾರೆ. ಅದೇ ರೀತಿ ಮಾಡ್ತಾಯಿದ್ರು. ಸೊ ರೀಸೆಂಟಾಗಿ ಹೋದಾಗ ಈ ವಿಡಿಯೋನ ಮಾಡ್ಕೊಂಡಿದ್ದೀನಿ. ಬ್ಯಾಕ್ಗ್ರೌಂಡಲ್ಲಿ ತುಂಬಾ ನಾಯ್ಸ್ ಇರೋದ್ರಿಂದ ನಾನು ವಾಯ್ಸ್ ಓವರ್ ಕೊಡಬೇಕಾಗಿತ್ತು. ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋನ ತುಂಬಾ ಲೇಟಾಗಿ ಹಾಕ್ತಾಯಿದ್ದೀನಿ. ಈ ವಿಡಿಯೋ ಮಾಡ್ಕೊಂಡಿದ್ದು ಬಂದು ಸಂಕ್ರಾಂತಿಲಿ. ಸೊ ವಿಡಿಯೋ ನೋಡೋದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ಚಾನಲ್ಗೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರಿಗೆಲ್ಲನೂ ತುಂಬಾ thanks ಅಂತ ಹೇಳ್ತಾ ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇ ಸ್ಯಾರಿ ಬಂದ್ಬಿಟ್ಟು ಯೆಲ್ಲೋ ಕಲರ್ ಸ್ಯಾರಿಗೆ ಮೆರೂನ್ ಕಲರ್ ಬಾರ್ಡರ್ ಮತ್ತು ಪಲ್ಲು ಇದೆ. ಇದೆಲ್ಲ ಪವರ್ಲೂಮ್ ಸ್ಯಾರೀಸೇ ಆಗಿರುತ್ತೆ. ಮಧ್ಯ ಮಧ್ಯ ಬಾಡಿಯಲ್ಲಿ ಬುಟ್ಟಾಸ್ ಇರುತ್ತೆ, ಮ್ಯಾಂಗೋ ಮತ್ತು ಲೀಫಿ ಬುಟ್ಟಾಸ್ ಥರ ಇದೆ. ಗ್ರ್ಯಾಂಡ್ ಪಲ್ಲು ಇದೆ. ಬಟ್ ಇದಕ್ಕೆ ಕುಚ್ಚೇನು ಹಾಕ್ಸ್ಕೊಂಡಿಲ್ಲ, ಯಾಕಂದರೆ ಇದು ತುಂಬಾ ಹಳೆಯ ಸ್ಯಾರಿ, 22 ಇಯರ್ಸ್ ಆಗಿರ್ಬೋದು, ಇಲ್ಲ ಅಂದರೆ ತುಂಬಾ ಜಾಸ್ತಿ ಇಯರ್ಸ್ ಕೂಡ ಆಗಿರ್ಬೋದು. ತುಂಬಾ ಇನ್ನೂ ಒಳ್ಳೆ ಕಂಡೀಷನಲ್ಲಿದೆ. ಸ್ಯಾರಿ ಉಟ್ಕೊಂಡ್ರೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಬ್ಲೌಸ್ ಈ ರೀತಿ ಇದೆ. ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ಈ ರೀತಿ ಇದೆ. ಒಂಥರ ಆನಿಯನ್ ಪಿಂಕ್ ಅಂತ ಹೇಳ್ತಾರಲ್ಲ, ಆ ಕಲರ್ ಬಾಡಿಗೆ yellow colour, dark yellow colour border ಮತ್ತು ಪಲ್ಲು ಇದೆ. ಇದರಲ್ಲೂ ಕೂಡ ಮಧ್ಯ ಮಧ್ಯ ಫ್ಲೋರಲ್ ಬುಟಾಸ್ ಇದೆ. ಗ್ರ್ಯಾಂಡ್ ಪಲ್ಲು ಬರುತ್ತೆ. ಇಲ್ಲೂ ಕೂಡ ಬಾರ್ಡರ್ ನೋಡಿ ತುಂಬಾ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಹಾಗೆ ಇದಕ್ಕೂ ಕೂಡ ಕುಚ್ಚೇನೋ ಹಾಕ್ಸ್ಕೊಂಡಿಲ್ಲ. ಇದು ಕೂಡ ತುಂಬಾ ಹಳೆ ಸ್ಯಾರೀಸ್, ಒಳ್ಳೆ ಕಂಡೀಷನಲ್ಲಿದೆ. ಯಾಕಂದರೆ ಮೇಂಟೆನೆನ್ಸ್ ಆಗಿರುತ್ತೆ ಅಲ್ವಾ. 6 ಮಂತ್ಸ್ಗೆ ಒಂದ್ಸತಿ ನೆರಳಲ್ಲಿ ಒಣಗಾಕಿದ್ರೆ ಯಾವುದೇ ರೀತಿ ಹಾಳಾಗೋದಿಲ್ಲ. ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ಪರ್ಪಲ್ ಕಲರ್ ಸ್ಯಾರಿ, ಸಣ್ಣ ಬಾರ್ಡರ್ ಇದೆ. ಆಲ್ ಓವರ್ the body ಬುಟ್ಟಾಸ್ ಇದೆ. 1000 ಬುಟ್ಟ ಸ್ಯಾರಿ ಅಂತಾರಲ್ಲ, ಆ ಸ್ಯಾರಿ ಇದು. ಪಲ್ಲು ಕೂಡ ಗ್ರ್ಯಾಂಡ್ ಆಗಿದೆ. ಇದು ಕೂಡ ಬ್ಲೌಸ್ ಸಿಂಪಲ್ ಆಗಿ ಹೊಲಿಸ್ಕೊಂಡಿದ್ದಾರೆ. ಲೇಟೆಸ್ಟ್ ಸ್ಯಾರಿಗಳಿಗೆಲ್ಲ ಚೆನ್ನಾಗಿ ವರ್ಕ್ ಮಾಡಿಸ್ಕೊಂಡು ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಸಿದ್ದಾರೆ. ಬಟ್ ಇದೆಲ್ಲ ತುಂಬಾ ಹಳೆ ಸ್ಯಾರೀಸ್ ಅಲ್ಲ, ಆಗೆಲ್ಲ ಅವ್ರಿಗೆ ಅಷ್ಟು ನಾಲೆಡ್ಜ್ ಇರಲಿಲ್ಲ ವರ್ಕ್ ಎಲ್ಲ ಮಾಡಿಸ್ಕೋತಾರೆ ಅಂತ. ಸೊ ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ಗ್ರೀನ್ ಕಲರ್ ಸ್ಯಾರಿಗೆ ಮೆರೂನ್ ಬಾರ್ಡರ್. ಇದು ತುಂಬಾ ಟ್ರೆಡಿಷ್ನಲ್, ಎಲ್ಲರ ಹತ್ರನೂ ಇರುತ್ತೆ ಅಲ್ವಾ. ಸೊ ಅದೇ ರೀತಿ ಇದು ನನ್ನ ಮೆಚೂರ್ಡ್ ಫಂಕ್ಷನ್ ಸ್ಯಾರಿ ಆಗಿರುತ್ತೆ. ಒಂದ್ ಸ್ಯಾರಿ ಸೋದ್ರ ಮಾವ ಕೊಡುವಂಥ ಸ್ಯಾರಿ ಇರುತ್ತಲ್ಲ, ಆ ಸ್ಯಾರಿ ಇದು. ಇದಕ್ಕೆ ಬೇಬಿ ಕುಚ್ಚು ಹಾಕೊಂಡಿದ್ದಾರೆ. ನಮ್ಮ ಮಮ್ಮಿನೇ ಎಲ್ಲ ಸ್ಯಾರೀಸ್ಗೂ ಕುಚ್ಚು ಹಾಕೊಂಡಿರೋದು. ಎಲ್ಲ ಟೈಪ್ ಆಫ್ ಕುಚ್ಚನ್ನ ಅವ್ರನ್ನ ಹಾಕೋತಾ ಇರ್ತಾರಲ್ಲ, ಸೊ ಎಲ್ಲ ರೀತಿ ಸ್ಯಾರೀಸ್ಗೂ ಅವರೇ ಹಾಕೋತಾರೆ. ಈ ಸ್ಯಾರಿ ಕೂಡ ಏನು ಡಿಸೈನ್ಸ್ ಏನು ಮಾಡಿಸಿಲ್ಲ, ಯಾಕಂದರೆ ನನಗೆ ಅನ್ಕಂಫರ್ಟಬಲ್ ಆಗಬಾರ್ದು ಅಂತ. ಸೊ ಸಿಂಪಲಾಗಿ ಸ್ಟಿಚ್ ಮಾಡಿಸಿದ್ರು, ಅದಕ್ಕೇ ನಾನು ಟಕ್ ಮಾಡಿಕೊಂಡು ಹಾಕ್ಕೊಂಡಿದ್ದೆ ಅವತ್ತು. ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ಮೆಹಂದಿ ಗ್ರೀನ್ ಕಲರ್ ಸ್ಯಾರಿಗೆ ಮೆರೂನ್ ಬಾರ್ಡರ್ ಇದೆ. ಬಾಡಿ ಕಲರ್ಸ್ನ ನೋಡಿಕೊಂಡು ಅವರು ಸ್ಯಾರೀಸ್ ತಗೋತಾ ಇದ್ರು. ಬಟ್ ಆಮೇಲೆ ಅವ್ರಿಗೆ ರಿಯಲೈಸ್ ಆಗಿದ್ದು ತುಂಬಾ ಮೆರೂನ್ ಬಾರ್ಡರ್ ಇರುವಂಥ ಸ್ಯಾರೀಸ್ ತೊಗೊಂಬಿಟ್ಟಿದ್ದೀನಿ, ಹಾಗೆ ಪಿಂಕ್ ಕಲರ್ ಬಾರ್ಡರ್ ಇರುವಂಥ ಸ್ಯಾರೀಸ್ ತುಂಬ ತೊಗೊಂಡಿದ್ದೀನಿ ಅಂತ. ಸೊ ರಿಯಲೈಸ್ ಆದಮೇಲೆ ಅವರು ಬೇರೆ ಬೇರೆ ಕಲರ್ಸ್ ತೊಗೊಂಡಿರೋದು ಉಂಟು. ಈ ಸ್ಯಾರಿ ಕೂಡ ಜಾಸ್ತಿ ಏನು ಡಿಸೈನ್ ಏನು ಇಟ್ಟಿಲ್ಲ. ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ಮಸ್ಟ್ have sari ಅಂತ ಹೇಳ್ತಾರಲ್ಲ, ಎಲ್ಲರ ವಾರ್ಡ್ರೋಬಲ್ಲೂ ಇರುತ್ತೆ ಈ ಕಾಂಬಿನೇಷನ್ ಸ್ಯಾರಿ. ಆಫ್ ವೈಟ್ ಬಾಡಿಗೆ ಮೆರೂನ್ ಕಲರ್ ಬಾರ್ಡರ್ ಆ್ಯಂಡ್ ಪಲ್ಲು ಇದೆ. ಇದಕ್ಕೆ ರೀಸೆಂಟಾಗಿ ಕುಚ್ಚು ಹಾಕ್ಸ್ಕೊಂಡಿದ್ದಾರೆ. ಈ ಕುಚ್ಚು ಕೂಡ ಅವರೇ ಹಾಕ್ಕೊಂಡಿರೋದು. ನೆಕ್ಸ್ಟ್ ಬರೋ ಸ್ಯಾರೀಸ್ ಎಲ್ಲ ಲೇಟೆಸ್ಟ್ ಸ್ಯಾರೀಸ್ಗಳು. ಬಾರ್ಡರು ಚೆನ್ನಾಗಿದೆ, ಹಾಗೆ ಪಲ್ಲು ಕೂಡ ಗ್ರ್ಯಾಂಡಾಗಿರೋದ್ರಿಂದ ಈ ಸ್ಯಾರಿ ಕೂಡ ತುಂಬ ಚೆನ್ನಾಗಿರುತ್ತೆ ಹಾಕ್ಕೊಂಡ್ರೆ. ಈ ಸ್ಯಾರಿಗೂ ಅಷ್ಟೇನು ವರ್ಕನ್ನು ಮಾಡಿಸಿಲ್ಲ. ರೀಸೆಂಟಾಗಿ ಡ್ರೈ ವಾಶು ಕೊಟ್ಟಿದ್ರು, ಸೊ ಟ್ಯಾಗ್ ಹಂಗೆ ಇದೆ. ಈ ಸ್ಯಾರಿ ಬಂದು cotton silk saree, full body pallu ಎಲ್ಲ ಚಕ್ಸ್ ಚಕ್ಸ್ ವರ್ಕ್ ಇದೆ, ಪ್ಲೇನ್ ಬಾರ್ಡರ್ ಇದೆ. 2 ಲೇಯರ್ ಬೀಡ್ಸ್ದು ಕುಚ್ಚು ಹಾಕ್ಸ್ಕೊಂಡಿದ್ದಾರೆ, ಅಂದರೆ ಅವರೇ ಹಾಕ್ಕೊಂಡಿದ್ದಾರೆ. ನೆಕ್ಸ್ಟು ಪಲ್ಲು ಅಲ್ಲಿ ಬಂದು ಪಲ್ಲು ಅಲ್ಲಿರೋ ಬಾರ್ಡರ್ಗೆ ಈ ಪೂಚಂಪಲ್ಲಿ ಪ್ರಿಂಟ್ ಅಂತ ಹೇಳ್ತಾರಲ್ಲ, ಆ ರೀತಿ ಒಂದು ಪ್ರಿಂಟ್ ಇದೆ. ಸೊ ಈ ಸ್ಯಾರಿ ಕೂಡ ತುಂಬಾ ಅಫಿಷಿಯಲ್ ಆಗಿ ಕಾಣುತ್ತೆ. ಕಾಟನ್ ಸಿಲ್ಕ್ ಸ್ಯಾರಿ ಅಲ್ವಾ, ಏನಕ್ಕೆ ಇದಕ್ಕೆಲ್ಲ ವರ್ಕು ಅಂದ್ಬಿಟ್ಟು ಹಾಕ್ಸ್ಕೊಂಡಿಲ್ಲ ಅಷ್ಟೇ ಅವರು. ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ಪ್ಲೇನ್ ಪ್ಯಾರೆಟ್ ಗ್ರೀನ್ ಕಲರ್ ಬಾಡಿಗೆ ಗೋಲ್ಡ್ ಕಲರ್ ಬಾರ್ಡರ್ ಇದೆ. ಜೊತೆಗೆ ಪಲ್ಲು ಬಂದ್ಬಿಟ್ಟು ಪರ್ಪಲ್ ಕಲರ್ ಇದೆ. ಎಲ್ಲ ಕೂಡ ಪ್ಲೇನೇ ಇದೆ. ಇದು ಕೂಡ ಒಂಥರ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಕುಚ್ಚು ಕೂಡ ಹಾಕೊಂಡಿದ್ದಾರೆ, ಮಧ್ಯ ಮಧ್ಯ ಬೀಡ್ಸ್ ಹಾಕೊಂಡು ಬೇಬಿ ಕುಚ್ಚನ್ನ ಹಾಕೊಂಡಿದ್ದಾರೆ. ಇದಕ್ಕೆ ಬ್ಲೌಸ್ಗೆ ಸ್ವಲ್ಪ ವರ್ಕ್ ಮಾಡಿಸ್ಕೊಂಡಿದ್ದಾರೆ, ಅಂದರೆ ಮೆಷಿನ್ ವರ್ಕ್ ಮಾಡಿಸ್ಕೊಂಡಿದ್ದಾರೆ. ಸೊ ಬ್ಲೌಸ್ ನೋಡಿ ಈ ರೀತಿ ಇದೆ. ಸಿಂಪಲ್ ರೌಂಡ್ ನೆಕ್ಗೆ ಪಿಯರ್ ಡ್ರಾಪ್ಸ್ ಥರ ನಾವು ಇಲ್ಲಿ ವರ್ಕ್ ಹಾಕ್ಸ್ಕೊಂಡಿದ್ದಾರೆ. ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು check sari again, pink colour ಬಾಡಿಗೆ ಯೆಲ್ಲೋ ಕಲರ್ ಬಾರ್ಡರ್ ಹಾಗೆ ಪಲ್ಲು ಇದೆ. ಬಾರ್ಡರ್ ಬಂದ್ಬಿಟ್ಟು ಆ್ಯಕ್ಚುಲಾಗಿ ಗೋಲ್ಡ್ ಇದೆ. ಪಲ್ಲು ಅಲ್ಲಿ ಬಂದ್ಬಿಟ್ಟು ಟೈ ಆ್ಯಂಡ್ ಡೈ ಥರ ಇದೆ. ಸ್ಯಾರಿ ಇರೋದೇ ಹಾಗೆ ಫುಲ್ ಬಾಡಿ ಚೆಕ್ಸ್ ಇದೆ, ಪಲ್ಲು ಅಲ್ಲಿ ಮಾತ್ರ ಈ ಥರ ಇದೆ. ಹಾಗೆ ಇದಕ್ಕೂ ಕೂಡ 2 ಲೇಯರ್ ಇರುವಂಥ ಬೀಡ್ಸ್ ಹಾಕ್ಕೊಂಡಿದ್ದಾರೆ, ಒಂದು ಕ್ರಿಸ್ಟಲ್ ಬೀಡ್ಸು, ಇನ್ನೊಂದು ಗೋಲ್ಡ್ ಕಲರ್ ಬೀಡ್ಸು. ಸೊ ಇದಕ್ಕೂ ಕೂಡ ಸಿಂಪಲಾಗಿ ವರ್ಕ್ ಮಾಡಿಸ್ಕೊಂಡಿದ್ದಾರೆ. ಸ್ವಲ್ಪ ಬೀಡ್ಸ್ ಎಲ್ಲ ಹಾಕ್ಸ್ಕೊಂಡು ಬಾಲ್ ಚೈನ್ ಅಥವಾ ಬೀಡ್ಸ್ ಚೈನ್ ಇದೆಲ್ಲ ಹಾಕ್ಸ್ಕೊಂಡು ವರ್ಕ್ ಮಾಡಿಸ್ಕೊಂಡಿದ್ದಾರೆ. ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ನನ್ನ most favourite saree. Full body ಒಂದೇ ಕಲರ್ ಇದೆ, ಪಲ್ಲು ಆಗಿರ್ಬೋದು ಬಾಡಿ ಆಗಿರ್ಬೋದು ಒಂದೇ ಕಲರ್ ಇದೆ. ಸೊ ಮಧ್ಯ ಮಧ್ಯ ಡ್ರಾಪ್ ಶೇಪಲ್ಲಿ ಬುಟ್ಟಾಸ್ ಇದೆ. ಹಾಗೆ ಬಾರ್ಡರ್ ಬಂದು ದೊಡ್ಡ ಬಾರ್ಡರ್ ಇದೆ, ಫುಲ್ ಪ್ಲೇನ್ ಬಾರ್ಡರ್ ಇದೆ, ಗೋಲ್ಡ್ ಕಲರ್ ಇದೆ. ಪಲ್ಲು ಮಾತ್ರ ತುಂಬಾ ಗ್ರ್ಯಾಂಡ್ ಆಗಿತ್ತು. ಇದಕ್ಕೆ ಕ್ರೋಶಾ ಕುಚ್ ಥರ ಹಾಕ್ಸ್ಕೊಂಡು ಲಾಸ್ಟ್ ಲೇಯರ್ ಬಂದು ಬೀಡ್ಸ್ ಹಾಕಿದ್ದಾರೆ, ಮಧ್ಯ ಮಧ್ಯ ಬೇಬಿ ಕುಚ್ ಹಾಕ್ಸ್ಕೊಂಡಿದ್ದಾರೆ. ಇದಕ್ಕೆ ಈ ರೀತಿ ಏನಂತಾರೆ, ಹ್ಯಾಂಡ್ ವರ್ಕ್ ಮಾಡಿಸ್ಕೊಂಡಿದ್ದಾರೆ. ಇದು ಫಸ್ಟ್ ಹ್ಯಾಂಡ್ ವರ್ಕ್ ಅಂತ ಹೇಳ್ಬೋದು ಅವ್ರ ಹತ್ರ ಇರೋದ್ರಲ್ಲಿ. ಇದು ಕೂಡ ಒಂದು ಟ್ರೆಡಿಷ್ನಲ್ ಸ್ಯಾರಿ, ಡಾರ್ಕ್ ಗ್ರೀನ್ ಕಲರ್ಗೆ ಯೆಲ್ಲೋ ಕಾಂಬಿನೇಷನ್ ಇರುವಂಥ ಸ್ಯಾರಿ. ಇದಕ್ಕೆ ಕುಚ್ಚು ಕೂಡ ಹಾಕ್ಸ್ಕೊಂಡಿದ್ದಾರೆ. ಪಲ್ಲು ನೋಡಿ ಮಿಕ್ಸ್ ಇದೆ, ಪಿಂಕ್ ಮತ್ತು ಗ್ರೀನ್ ಕಲರ್ ಬುಟಾಸ್ ಇದೆ ಪಲ್ಲು ಅಲ್ಲಿ. ಎಲ್ಲ ಸ್ಯಾರೀಸ್ಗೂ ಗ್ರ್ಯಾಂಡಾಗಿರುವಂಥ ಪಲ್ಲು ಇದೆ, ಮೆಜಾರಿಟಿ ಆಫ್ the saris. ಈ ಸ್ಯಾರಿಗೆ ಬಾರ್ಡರ್ ತುಂಬಾ ಚೆನ್ನಾಗಿತ್ತು. ಪೀಕಾಕ್ ಹಾಗೆ ಪೀಕಾಕ್ ಫೆದರ್ ಇರುವಂಥ ಬಾರ್ಡರ್ ಇದು ತುಂಬ ಚೆನ್ನಾಗಿತ್ತು. ಸೊ ವೇರ್ ಮಾಡಿದಾಗ ಇದು ಹಳೆ ಸ್ಯಾರಿ ಅಂತ ಅನಿಸೋದೇ ಇಲ್ಲ. ಅದಕ್ಕೆ ಬ್ಲೌಸ್ ಸ್ವಲ್ಪ ಹಾಳಾಗಿತ್ತು ಅಂದ್ಬಿಟ್ಟು ಇದಕ್ಕೆ ಈ ಥರ ರಾ ಸಿಲ್ಕ್ ತೊಗೊಂಡು ಇದಕ್ಕೆ ಹ್ಯಾಂಡ್ ವರ್ಕ್ ಮಾಡಿಸ್ಕೊಂಡಿದ್ದಾರೆ. ಹ್ಯಾಂಡ್ ವರ್ಕ್ ಎಲ್ಲ ಒಂದೇ ಕಡೆ ಮಾಡಿಸಿಲ್ಲ. ಸೊ ಯಾವುದಕ್ಕೂ ನಾನು ಅಡ್ರೆಸ್ ಏನು ಹೇಳ್ತಾ ಇಲ್ಲ, ಶಾಪ್ ಲಿಂಕ್ ಏನು ಕೊಡ್ತಾ ಇಲ್ಲ. ಸೊ ಈ ಥರ ಒಂದು ಮಾಡಿಸ್ಕೊಂಡಿದ್ದಾರೆ. ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ಇದಕ್ಕೆ ಯಾವ ರೀತಿ ಟಿಶ್ಯೂ ಕಾಟನ್ ಸಿಲ್ಕ್ ಅಂತಾರೋ ಏನಂತಾರೆ ನನಗೆ ಗೊತ್ತಿಲ್ಲ, ಪ್ರಿಂಟೆಡ್ ಇದೆ. ಇದು ಆ್ಯಕ್ಚುಲಿ ಸೂರತಲ್ಲಿ ತೊಗೊಂಡಿರೋದು. ಬಾರ್ಡರ್ ಬಂದು ಗ್ರೇ ಗ್ರೀನ್ ಥರ ಇದೆ. ಪರ್ಪಲ್ ಕಲರ್ ಪಲ್ಲು ಇದೆ. ಪಲ್ಲು ಅಲ್ಲಿ ಬಂದು ಕಟ್ ವರ್ಕ್ ಇದೆ. ಸೊ ಬಾರ್ಡರ್ ಬಂದು ಪ್ಲೇನ್ ಇದೆ. So all over the saree mirror works ಇದೆ. ಸೊ ಬ್ಲೌಸಲ್ಲಿ ಕೂಡ ಮಿರರ್ ವರ್ಕು ಅಥವಾ ವರ್ಕ್ ಏನು ಕೊಟ್ಟಿದ್ರು, ಅದಕ್ಕೋಸ್ಕರ ನಾವೇನು ವರ್ಕ್ ಮಾಡಿಸಿಲ್ಲ, ಪ್ಲೇನಾಗಿ ಹೊಲಿಸಿದ್ದೀವಿ. ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ಹಾಫ್ ಆ್ಯಂಡ್ ಹಾಫ್ ಸ್ಯಾರಿ ಅಂತ ಬರ್ತಿತ್ತಲ್ಲ, ಆಗೆಲ್ಲ ತುಂಬಾ ಟ್ರೆಂಡಿಂಗಲ್ಲಿತ್ತು ಈ ಸ್ಯಾರಿ. ಸೊ ಐರನ್ ಮಾಡಿಸ್ಬೇಕಿತ್ತು, ಐರನ್ ಮಾಡಿಸಿಲ್ಲ ಅವರು. ಗೋಲ್ಡ್ ಕಲರ್ ಬಾರ್ಡರ್ ಇದೆ. ಸ್ಯಾರಿ ಹೆಸರೇ ಹೇಳೋಂಗೆ ಹಾಫ್ ಆ್ಯಂಡ್ ಹಾಫ್ ಅಂತ. ಇದು ಉಟ್ಕೊಂಡಾಗ ಲೆಹೆಂಗಾ ಥರ ಕಾಣುತ್ತೆ. ಮಧ್ಯ ಫ್ರಿಲ್ಸ್ ಮಾತ್ರ ಚೆಕ್ಸ್ ಮಲ್ಟಿ ಕಲರ್ ಇದೆಯಲ್ಲ ಅದು ಬರುತ್ತೆ. ಆಲ್ ಓವರ್ the body ಬಂದು ಹಾಫ್ ವೈಟ್ ಬರುತ್ತೆ. ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ಬಾರ್ಡರಲ್ಲಿ ಟೈ ಆ್ಯಂಡ್ ಡೈ ಇದೆ, ಫುಲ್ ಬಾಡಿ ಪ್ಲೈನ್ ಇದೆ. ಸೊ ಬ್ಲೌಸ್ನ ಸ್ವಲ್ಪ ವರ್ಕ್ ಮಾಡಿಸ್ಕೊಂಡಿದ್ದಾರೆ. ಹಾಗೆ ಕುಚ್ಚು ಮಾತ್ರ ತುಂಬಾ ಚೆನ್ನಾಗಿದೆ. ಇದು ಲೇಟೆಸ್ಟ್ 2 ಲೇಯರ್ ಕುಚ್ಚಿದು, ಕ್ರೋಶ ಕುಚ್ಚು ಅಂತ ಹೇಳ್ತಾರೆ. ಇದಕ್ಕೆ ಈ ರೀತಿ ಮೆಷಿನ್ ವರ್ಕ್ ಮಾಡಿಸ್ಕೊಂಡಿದ್ದಾರೆ. ಈ ಸ್ಯಾರಿ ಕೂಡ ಒಂದಷ್ಟು ದಿನ ಸಿಕ್ಕಾಪಟ್ಟೆ ಟ್ರೆಂಡಿಂಗಲ್ಲಿತ್ತು. ಈಗ ನೆಕ್ಸ್ಟ್ ಸ್ಯಾರಿ ಯಾವುದಂದರೆ ಆರೆಂಜ್ ಕಲರ್ ಬಾಡಿಗೆ dark ink blue colour border ಬರುತ್ತೆ. ಬಾರ್ಡರಲ್ಲಿ ಮಧ್ಯ ಮಧ್ಯ ದೊಡ್ಡ ದೊಡ್ಡ ಬುಟ್ಟಾಸ್ ಇದೆ, ಪೀಕಾಕ್ ಬುಟಾಸ್. ಬಾಡಿಯಲ್ಲಿ ಕಂಪ್ಲೀಟ್ ಲಕ್ಷ ಬುಟ್ಟ ಅಂತಾರಲ್ಲ, ಆ ರೀತಿ ಬುಟಾಸ್ ಇದೆ. ಕುಚ್ಚು ಬಂದ್ಬಿಟ್ಟು ಸ್ವಲ್ಪ ಕಾಯಿನ್ಸ್, ಲಕ್ಷ್ಮಿ ಕಾಯಿನ್ಸ್ ಎಲ್ಲ ಹಾಕ್ಕೊಂಡು ಕ್ರೋಶ ಕುಚ್ಚು ಹಾಕ್ಸ್ಕೊಂಡಿದ್ದಾರೆ. ಪಲ್ಲು ಕೂಡ ತುಂಬ ಚೆನ್ನಾಗಿದೆ. ಇದನ್ನ ಹಾಕೊಂಡಾಗ ಸಖತ್ ಅಫಿಷಿಯಲ್ ಆಗಿ ಕಾಣುತ್ತೆ. ಬ್ಲೌಸು ಹ್ಯಾಂಡ್ ವರ್ಕ್ ಮಾಡಿಸ್ಕೊಂಡಿದ್ದಾರೆ. ಆ್ಯಕ್ಚುಲಿ 3 ಜನ ಸಿಸ್ಟರ್ಸು ಒಂದೇ ಥರ ಸಿಮಿಲರ್ ಸ್ಯಾರೀಸ್ನ, ಈ ಸ್ಯಾರಿ ಸಿಮಿಲರಿಗಿರೋದನ್ನೇ ತೊಗೊಂಡಿದ್ದಾರೆ. ಸೊ ಅದನ್ನ ಹಾಕೊಂಡಾಗ 3 ಜನ ತುಂಬ ಚೆನ್ನಾಗಿ ಕಾಣ್ತಾರೆ. ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ಬನಾರಸಿ ಕಡ್ಡಿ ಜಾರ್ಜೆಟ್ ಅಂತಾರಲ್ಲ, ಪ್ಯೂರ್ ಜಾರ್ಜೆಟ್ ಸ್ಯಾರಿ ಇದು. ಆ್ಯಕ್ಚುಲಿ ಯಾವುದೋ KR Puram ಹತ್ರ ಬೊಟಿಕಲ್ಲಿ ತೊಗೊಂಡಿರೋದು. ನನಗೆ ಬೊಟಿಕ್ ಅಷ್ಟು ಅಡ್ರೆಸ್ ಗೊತ್ತಿಲ್ಲ.
ಮಲ್ಟಿ ಕಲರ್ ಸ್ಯಾರಿ. ಇದು ಕೂಡ ಮೂರು ಜನ ಒಂದೇ ಥರ ಸ್ಯಾರಿನ ಬೇರೆ ಬೇರೆ ಕಲರ್ಸಲ್ಲಿ ತಗೊಂಡಿದ್ದಾರೆ. ಇದರಲ್ಲಿ ಪಿಂಕ್ ಕಲರ್ ಸ್ಯಾರಿ ಹಾಗೆ ಆರೆಂಜ್ ಕಲರ್ ಸ್ಯಾರಿ ಆಪ್ಷನ್ ಇತ್ತು. ಸೊ ನಮ್ಮ ಮಮ್ಮಿ ಗ್ರೀನ್ ಕಲರ್ ಸ್ಯಾರಿ ತೊಗೊಂಡಿದ್ದಾರೆ. ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು soft silk saree, parrot green colour ಬಾಡಿಗೆ ಪಿಂಕ್ ಕಲರ್ ಬಾರ್ಡರ್ ಇದೆ. ಸ್ಯಾರಿ ತುಂಬ ಚೆನ್ನಾಗಿ ಕಾಣುತ್ತೆ ಉಟ್ಕೊಂಡಾಗ. ಬಾರ್ಡರಲ್ಲಿ ಬಂದು ದೊಡ್ಡ ದೊಡ್ಡ ಬುಟಾಸ್ ಇದೆ. ಪಲ್ಲು ಕೂಡ ಗ್ರ್ಯಾಂಡಾಗಿ ಬಂದಿದೆ. ಕುಚ್ಚು ಈ ಥರ ಹಾಕ್ಸ್ಕೊಂಡಿದ್ದಾರೆ. ಕ್ರೋಶಾ ಕುಚ್ಚು ಹಾಕೊಂಡು ಮಧ್ಯೆ ಮಧ್ಯ ಲಕ್ಷ್ಮಿ ಕಾಯಿನ್ಸ್ ಹಾಕ್ಕೊಂಡಿದ್ದಾರೆ. ಇದು ಕೂಡ ಅವರೇ ಹಾಕ್ಕೊಂಡಿರೋದು. ಹ್ಯಾಂಡ್ ವರ್ಕ್ ಮಾಡಿಸ್ಕೊಂಡಿದ್ದಾರೆ ಅನ್ಸುತ್ತೆ ಇದಕ್ಕೆ. ಆ್ಯಕ್ಚುಲಾಗಿ ಅವರು ಬೊಟಿಕ್ಸ್ಗೆ, ಟೈಲರ್ಸ್ಗೆಲ್ಲ ಕ್ರೋಶ ಕುಚ್ಚು ಅಥವಾ ನಾರ್ಮಲ್ ಕುಚ್ಚುಗಳನ್ನೆಲ್ಲ ಹಾಕ್ಕೊಡ್ತಾ ಇದ್ರು ಮೊದಲು. ಬಟ್ ಈಗ ಟ್ರಾನ್ಸ್ಫರ್ ಆಗಿರೋ ಕಾರಣ ಆಗ್ತಾ ಇಲ್ಲ. ಅವ್ರವ್ರ ಸ್ಯಾರಿಗೆ ಹಾಕೋತಾರೆ ಅಷ್ಟೇ. ನಂದು ಯಾವ್ದಾರು ಇದ್ದರೆ ಹಾಕ್ಕೊಡ್ತಾರೆ, ಬಟ್ ನಾನು ಅಷ್ಟೊಂದು ರಿಸ್ಕ್ ಕೊಡೋಕೆ ಹೋಗಲ್ಲ ಅವ್ರಿಗೆ. ಇಲ್ಲ ಎಲ್ಲಾದರೂ ಹಾಕ್ಸ್ಕೊಂಬಿಡ್ತೀನಿ ಅಷ್ಟೇ. ಯಾಕಂದರೆ ನಾನು ತುಂಬ ಕಡಿಮೆ ರೇಷ್ಮೆ ಸೀರೆಸ್ ಎಲ್ಲ ತೊಗೊಳೋದು, ಯಾಕಂದರೆ ನಾನು ಉಟ್ಕೊಳೋದಿಲ್ಲ ತುಂಬ. ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ಈ ರೀತಿ ಇದೆ. ಇದು ಒಂಥರ ಲೆಮನ್ ಯೆಲ್ಲೋ ಸ್ಯಾರಿಗೆ ಬ್ಲೂ ಕಲರ್ ಬಾರ್ಡರ್ ಇದೆ. ಬ್ಲೂ ಅಂದರೆ ಇದೊಂಥರ ಸ್ಕೈ ಬ್ಲೂ ಥರ ಹೇಳ್ತಾರಲ್ಲ, ಆ ಥರ. ಇದಕ್ಕೂ ಕೂಡ ಅವರೇ ಕುಚ್ಚು ಹಾಕ್ಸ್ಕೊಂಡಿದ್ದಾರೆ. ಬಾರ್ಡರು ಮತ್ತು ಬಾಡಿ ಸ್ಯಾರಿಯಲ್ಲಿ ಫುಲ್ ಪ್ಲೇನ್ ಇರೋದ್ರಿಂದ ಸ್ಯಾರಿ ಮತ್ತು ಈ ಥರ ಮಾಡಿಸ್ಕೊಂಡಿದ್ದಾರೆ. ಇದು ಕೂಡ hand work saree. Simple U neck, ಬ್ಯಾಕ್ಗೆ ಈ ರೀತಿ ಸ್ಲೀವ್ಸಲ್ಲಿ ಬುಟ್ಟ ಬುಟಾಸ್ ಕೊಟ್ಕೊಂಡು ಮಧ್ಯ ಪಿಯರ್ ಡ್ರಾಪ್ ಶೇಪ್ದು ಒಂದು ಬುಟಾಸ್ ಮಾಡಿಸ್ಕೊಂಡಿದ್ದಾರೆ. ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ಪೂಚಂಪಲ್ಲಿ ಸ್ಯಾರಿ, ಸಾಫ್ಟ್ ಸಿಲ್ಕ್ ಸ್ಯಾರಿ ಇದು. ಇದಕ್ಕೂ ಕೂಡ ಕುಚ್ಚು ಅವರೇ ಹಾಕ್ಕೊಂಡಿರೋದು. ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಕುಚ್ಚುಗಳನ್ನ ಹಾಕ್ಕೊಂಡಿದ್ದಾರೆ ಅಲ್ವಾ? ನಿಮ್ಗೆ ಯಾವ್ದಾದ್ರು ಕುಚ್ಚು ಇಷ್ಟ ಆಯಿತು ಅಂದರೆ ನನಗೆ ಯಾವ ಸ್ಯಾರಿ ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಇದಕ್ಕೆ ಮೆಷಿನ್ ವರ್ಕ್ ಮಾಡಿಸ್ಕೊಂಡಿದ್ದಾರೆ. ಇದು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ ಹಾಕೊಂಡ್ರೆ. ನನ್ನ ಹತ್ರ ಇದೇ ಥರ saree same to same, same colour combination cotton saree ಇದೆ. ಸೊ ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ಕಂಪ್ಲೀಟ್ ಟ್ರೆಡಿಷ್ನಲ್ ಸ್ಯಾರಿ. ಟ್ರೆಡಿಷ್ನಲ್ ಫಂಕ್ಷನ್ಸ್ಗೆ ತುಂಬಾ ಚೆನ್ನಾಗಿರುತ್ತೆ. ಪೂಜೆಗಳಿಗೆ ಈ ರೀತಿ ಈ ಸ್ಯಾರಿ ಹಾಕೊಂಡಾಗ ಚೆನ್ನಾಗಿ ಕಾಣುತ್ತೆ. ಚೆಕ್ಸ್ ಚೆಕ್ಸ್ ಇರುವಂಥ multi colour saree. So pink colour border ಇದೆ. ಇದಕ್ಕೆ ಬೇಸಿಕ್ ಕುಚ್ಚು ಹಾಕ್ಕೊಂಡಿದ್ದಾರೆ ಕ್ರೋಶಾದು. ಮಧ್ಯ ನೀವು ಬೇಕಾದರೆ ಬೇಬಿ ಕುಚ್ಚು ಅಥವಾ ಬೇರೆ ಏನಾದರೂ ಬೀಡ್ಸ್ ಹಾಕ್ಕೋಬೋದು. ಇದಕ್ಕೆ ಆ್ಯಕ್ಚುಲಿ ಎಲ್ಲ ಸ್ಯಾರಿಗೂ ಮ್ಯಾಚ್ ಆಗಲಿ ಅಂದ್ಬಿಟ್ಟು ಗೋಲ್ಡ್ ಮತ್ತು ಪಿಂಕ್ ಥ್ರೆಡ್ ವರ್ಕ್ ಮಾಡಿಸ್ಕೊಂಡಿದ್ದಾರೆ. ಇದು ಕೂಡ ಹ್ಯಾಂಡ್ ವರ್ಕ್ ಬ್ಲೌಸ್ ಆಗಿರುತ್ತೆ. ನನ್ನ ಕೈಲೇ ಬೇರೆ ಸ್ಯಾರಿ ಇದೆ ಅಂತ ಕನ್ಫ್ಯೂಸ್ ಆಗಬೇಡಿ. ಈ ಸ್ಯಾರಿ ಬಂದು ಲಾಸ್ಟ್ ಸ್ಯಾರಿ ಬ್ಲೌಸ್ ಆಗಿರುತ್ತೆ. ಈ ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ನಮ್ಮ ಮಮ್ಮಿ ಎಂಗೇಜ್ಮೆಂಟ್ ಸ್ಯಾರಿ. ಮಾವಿನಕಾಯಿ ಬಾರ್ಡರ್ ಸ್ಯಾರಿಗೆ ಫುಲ್ ಪ್ಲೇನ್ ಸ್ಯಾರಿ ಇದೆ. ತುಂಬ ಸಖತ್ತಾಗಿ ಕಾಣುತ್ತೆ ಇದನ್ನು ಹಾಕೊಂಡಾಗ ಕ್ಲಾಸಿಯಾಗಿ. ಇದಾಗಿತ್ತು ನನ್ನ ಸ್ಯಾರಿ ಕಲೆಕ್ಷನ್ ವಿಡಿಯೋ. ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ.